ಶಬರಿಮಲೆಯಲ್ಲಿ ಕಾಲ್ತುಳಿತ, ಉಸಿರಾಡಲು ಜಾಗವಿಲ್ಲ ಶಬರಿಮಲೆಯಲ್ಲಿ. ಶಬರಿಮಲೆಯಲ್ಲಿ ಕೊನೆ ಉಸಿರೆಳೆದ ಸತಿ ಎಂಬ ಮಾಲಿಕಪುರತಮ್ಮ. ಸದ್ಯ ಹೇಗಿದೆ ಪರಿಸ್ಥಿತಿ ಗೊತ್ತಾ? ಶಬರಿಮಲೆ ದೇವಸ್ಥಾನದಲ್ಲಿ ತೀರ್ಥಯಾತ್ರೆ ಮಾಸವು ಆರಂಭವಾಗಿದ್ದು ನವೆಂಬರ್ ಹದಿನೆಂಟರಂದು ಭಕ್ತರ ಭಾರೀ ಹರಿವಿಗೆ ಕಾರಣವಾಯಿತು. ಇದರ ಪರಿಣಾಮವಾಗಿ ಜನದಟ್ಟಣೆ ಹೆಚ್ಚಾಯಿತು. ಮೊದಲ ನಲವತ್ತೆಂಟು ಗಂಟೆಗಳಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಯಾತ್ರಿಕರು ದೇವಸ್ಥಾನವನ್ನ ತಲುಪಿದ್ದಾರೆ ಎಂದು ವರದಿಗಳು ಹೇಳ್ತವೆ. ಈ ಹಿಂದೆ ಮೊದಲ ನಲವತ್ತೆಂಟು ಗಂಟೆಯಲ್ಲಿ ನಲವತ್ತರಿಂದ ಐವತ್ತು ಸಾವಿರ ಜನ ಬರ್ತಿದ್ರು. ಆದ್ರೆ ಈ ಬಾರಿ ಎರಡು ಪಟ್ಟು ಹೆಚ್ಚು ಅನೇಕ ಭಕ್ತರು ಬಂದಿರೋದ್ರಿಂದ ಅಲ್ಲಿ ಕೆಲವೊಂದು ರೀತಿಯ ಘಟನೆಗಳು ನಡೆದು ಹೋಗಿವೆ. ಭಾರಿ ಜನದಟ್ಟಣೆ ನಡುವೆ ಪಂಪಾ ಬಳಿಯ ಅಪ್ಪಚ್ಚಿ ಮೇಡ್ನಲ್ಲಿ ಚಾರಣ ಮಾಡುವಾಗ ಐವತ್ತೆಂಟು ವರ್ಷದ ಸತಿ ಎಂಬ ಮಹಿಳೆ ಹೃದಯಘಾತದಿಂದ ಕುಸಿದು ಬಿದ್ದು ಸಾವನ್ನಪ್ಪಿದ್ರು. ಈ ಘಟನೆ ಸುದ್ದಿಯಾಗ್ತಿದ್ದಂತೆ ಕಾಂಗ್ರೆಸ್ ನಾಯಕರಾದ ಕೆಸಿ ವೇಣುಗೋಪಾಲ್, ರಮೇಶ್ ಚೆನ್ನಿತ್ತಾಲ ಮತ್ತು ಕೇರಳ ಬಿಜೆಪಿಯ ಮಾಜಿ ಅಧ್ಯಕ್ಷ ಕೆ ಸುರೇಂದ್ರನ್ ಅವರು ಕೇರಳ ಸರ್ಕಾರವನ್ನ ಟೀಕಿಸಿದ್ರು. ಶಬರಿಮಲೆಯಲ್ಲಿ ಗಂಭೀರ ಆಡಳಿತಾತ್ಮಕ ಕುಸಿತ ಎಂದು ಆರೋಪಿಸಿದ್ರು. ಕೇಂದ್ರ ಪಡೆಯನ್ನ ಸಮಯಕ್ಕೆ ಸರಿಯಾಗಿ ನಿಯೋಜಿಸದ ಕಾರಣ ಪರಿಸ್ಥಿತಿ ಹದಗೆಟ್ಟಿದೆ ಎಂದು ತಿರುವಂಕೂರು ದೇವಸ್ಥಾನದ ಮಂಡಳಿಯ ನೂತನ ಅಧ್ಯಕ್ಷ ಕೆ ಜಯರಾಮ್ ಹೇಳಿದ್ದಾರೆ. ಉನ್ನತ ಪೊಲೀಸ್ ಅಧಿಕಾರಿಗಳೊಂದಿಗೆ ಪರಿಸ್ಥಿತಿಯನ್ನ ಪರಿಶೀಲಿಸಿದ ನಂತರ ಸುಗಮ ತೀರ್ಥಯಾತ್ರೆಯ ಅನುಭವವನ್ನ ಖಚಿತಪಡಿಸಿಕೊಳ್ಳಲು, ಸಮನ್ವಯವನ್ನ ಸುಧಾರಿಸಲು, ಮೂಲ ಸೌಕರ್ಯವನ್ನ ನವೀಕರಿಸಲು ಮತ್ತು ಜನಸಂದಣಿಯನ್ನ ನಿರ್ವಹಣೆ ಮಾಡಲು ಆಡಳಿತವು ಬದ್ಧವಾಗಿದೆ ಅಂತ ಹೇಳಿದ್ರು. ಜನಸಂದಣಿ ಕಡಿಮೆಯಾಗ್ತಿದ್ದಂತೆ ಪರಿಸ್ಥಿತಿಯನ್ನ ಶಮನಗೊಳಿಸಲು ನವೆಂಬರ್ ಹತ್ತೊಂಬತ್ತು ಬುಧವಾರ ಕೇಂದ್ರ ಪಡೆಗಳು ಆಗಮಿಸಿದವು. ಪಂಪಗೆ ಆಗಮಿಸುವ ಯಾತ್ರಿಕರು ದೀರ್ಘ ಸಮಯ ಕಾಯದೆ ಸುಗಮ ಮತ್ತು ವೇಗದ ದರ್ಶನ ಪಡೆಯುವಂತೆ ಕ್ರಮವನ್ನ ಬಲಪಡಿಸಲಾಗಿದೆ. ದಟ್ಟಣೆಯನ್ನ ತಡೆಗಟ್ಟಲು ನೀಲಕ್ಕಲ್ನಿಂದ ಜನದಟ್ಟಣೆಯನ್ನ ನಿಯಂತ್ರಿಸಲಾಗ್ತಿದೆ. ಯಾತ್ರಿಕರಿಗೆ ಸ್ಥಳಾವಕಾಶ, ಈ ಸಂದರ್ಭದಲ್ಲಿ ನೀರು ಮತ್ತು ಆಹಾರದೊಂದಿಗೆ ವಿಶ್ರಾಂತಿ ಸ್ಥಳವನ್ನ ಒದಗಿಸ್ತೇವೆ ಎಂದು ಜಯಕುಮಾರ್ ಹೇಳಿದ್ರು. ಸರ್ಕಾರ ಮತ್ತು ದೇವಸ್ಥಾನದ ಮಂಡಳಿಯು ಚಿನ್ನ ಕಳ್ಳ ಸಾಗಣೆ ಮಾಡಿದ ಪ್ರಕರಣದ ಆರೋಪಿಯನ್ನ ರಕ್ಷಿಸುವಲ್ಲಿ ನಿರತವಾಗಿದೆ. ಅಗತ್ಯ ಸಿದ್ಧತೆಯನ್ನ ನಿರ್ಲಕ್ಷಿಸಿ ಮತ್ತು ಲಕ್ಷಾಂತರ ಭಕ್ತರಿಗೆ ಅವ್ಯವಸ್ಥೆಯನ್ನ ಉಂಟು ಮಾಡುತ್ತಿದೆ ಎಂದು ಕಾಂಗ್ರೆಸ್ ನಾಯಕರು ಆರೋಪಿಸಿದ್ದಾರೆ. ಅಧಿಕಾರಿಗಳು ಯೋಜನೆ ಮಾಡುವ ಬದಲು ನಿರ್ಲಕ್ಷ್ಯವನ್ನ ಮಾಡಿದ್ದಾರೆ ಎಂದು ಸುರೇಂದ್ರನ್ ಆರೋಪಿಸಿದ್ದಾರೆ. ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿ ವೇಣುಗೋಪಾಲ್ ಟಿಡಿಬಿ ಅಧ್ಯಕ್ಷರೇ ಒಪ್ಪಿಕೊಂಡಂತೆ ಪ್ರಸ್ತುತ ಭಯಾನಕ ಪರಿಸ್ಥಿತಿ ಸರ್ಕಾರದ ನಿರ್ಲಕ್ಷ್ಯ ಮತ್ತು ದುರುಪಯೋಗದ ನೇರ ಪರಿಣಾಮವಾಗಿದೆ ಎಂದು ಹೇಳಿದರು. ಸಾಕಷ್ಟು ಪೊಲೀಸ್, ಜನಸಂದಣಿ ನಿಯಂತ್ರಣ ವ್ಯವಸ್ಥೆಗಳು, ವೈದ್ಯಕೀಯ ಬೆಂಬಲ, ಕುಡಿಯುವ ನೀರು, ನೈರ್ಮಲ್ಯ ಮತ್ತು ಸಾರಿಗೆ ಸೌಲಭ್ಯವನ್ನ ನಿಯೋಜಿಸುವಲ್ಲಿ ಆಡಳಿತವು ವಿಫಲವಾಗಿದೆ ಎಂದು ಅವರು ಆರೋಪಿಸಿದರು. ಶಬರಿಮಲೆಯಲ್ಲಿ ಮುಂದೇನಾಗುತ್ತೆ ನಾವೆಲ್ಲರೂ ಕೂಡ ಕಾದ್ ನೋಡಬೇಕಾಗಿದೆ.